And ಇವತ್ತು ಸಾಂಗ್ ಲಾಂಚು, ಸೊ ನಾನು ಅದ್ರ ಬಗ್ಗೆನೇ ಹೆಚ್ಚು ಮಾತಾಡಬೇಕು ಅಂತ ಅನ್ಕೋತೀನಿ. ಫಸ್ಟ್ ನಾನು ನಾಗಾರ್ಜುನ್ ಶರ್ಮಾ ಬಗ್ಗೆ ಹೇಳಬೇಕು. ಯೂಶುವಲ್ ನಾನು ಸಿನಿಮಾಗಳು ಮಾಡಿದ್ದೀನಿ, ಏನಾಗುತ್ತೆ, ಒಂದು ಲಿರಿಕ್ ರೈಟರ್ ಹತ್ರ ಹೋದಾಗ ಸೀನ್ ಏನು, ಕತೆ ಏನು, ಆ ಥರದ್ದೇ ಇರುತ್ತೆ. ಹಾಗೇನೆ ಎಕ್ಸ್ಪ್ಲೇನ್ ಮಾಡಿ ಎಷ್ಟು ಮ್ಯಾಕ್ಸಿಮಮ್ ಆಗುತ್ತೋ ಅವ್ರುಗಳಿಗೆ ಅದನ್ನ ಅರ್ಥ ಮಾಡಿಸಿ ನಾವು ಲಿರಿಕ್ಸ್ನ ಬರ್ಸ್ಕೊಂಡಿರ್ತೀವಿ. ಆದ್ರೆ ಈ ಸತಿ ಏನಾಯ್ತು, ಫಸ್ಟ್ ನಾವು ಕತೆ ರೀಡಿಂಗ್ ಅಲ್ಲೇನೆ ನಾಗಾರ್ಜುನ್ ಶರ್ಮಾ ಅವ್ರನ್ನ ಕೂರ್ಸ್ಕೊಂಡಿದ್ವಿ. ಅಂದ್ರೆ ಇಡೀ ಕತೆ ರೀಡಿಂಗ್ನೇ ಕೊಟ್ಟಿದ್ವಿ ನಾವು. ಇನ್ನ ಸಾಂಗ್ ಸಿಚುವೇಶನ್ ಅದೆಲ್ಲ ಏನು ಇಲ್ಲದೆ ಇರ್ಬೇಕಾದ್ರೆ ಕತೆ ರೀಡಿಂಗ್ ಮಾಡಿಸಿದೆ ನಾನು, ಫುಲ್ ಕತೆ ವಿತ್ ಡೈಲಾಗ್ ನಾಗಾರ್ಜುನ್ ಶರ್ಮಾ ಅವ್ರು ಕೇಳಿದ್ರು ಅದನ್ನ. ಅದಾದ್ಮೇಲೆ ನಾನು ಹೇಳಿದೆ, ನಾಗು ನಿನ್ಗೆ ಏನೇನ್ ಲೈನ್ಸ್ ಹೊಳೆಯುತ್ತೆ, ಏನೇನಾಗುತ್ತೆ, ಸುಮ್ಮನೆ ಅದನ್ನ ಬರ್ಕೊಂತಾ ಇರು ಅಂತ ಅಂದ್ಬಿಟ್ಟು. ಸೊ ಅವಾಗ ಏನಾಯ್ತು, ಒಬ್ಬ ಲಿರಿಕ್ ರೈಟ್ರು ಲಿರಿಕ್ ರೈಟರ್ ತರ ಅಲ್ದೇನೆ ಒಬ್ಬ ಡೈರೆಕ್ಟರ್ ತರ ಯೋಚನೆ ಮಾಡಕ್ ಶುರು ಮಾಡಿದ್ರು. So Nagarjun came to me with concepts. Sir ಈ ತರದ್ ಏನೋ ಮಾಡೋಣವಾ ಸರ್, ಹಿಂಗೇನೋ ಮಾಡೋಣವಾ ಸರ್, ಈ ಸಿಚುವೇಶನ್ ನೋಡಿ ಈ ತರದ ಒಂದು ಸಾಂಗ್ ಸೂಟ್ ಆಗುತ್ತೆ ಅಂತ ನಾಗಾರ್ಜುನ್ ಶರ್ಮಾ ಒಬ್ಬ ಡೈರೆಕ್ಟರ್ ತರ ಯೋಚನೆ ಮಾಡಿದ್ಕೆ ಈ ತರದೊಂದು ಸಾಂಗ್ ಬಂದಿರೋದು. ಅಂಡ್ ಅವ್ರು ಬಂದಿದ್ದ ಥಾಟ್ ಅದು, ಒಂದು ಪ್ರೇಮಿನ ಒಂದು ಭಕ್ತನಿಗೆ ಯಾಕೆ ಸರ್ ಹೋಲಿಸಬಾರ್ದು ನಾವು, ಎಲ್ಲಾರ್ಗು ಎಲ್ಲಾರು ಇರ್ತಾರೆ ಸರ್. ಪ್ರೇಮಿಗಳು ಅಂತ ಬಂದಾಗ ಇವ್ರಿಗೆ ಯಾರು ಸಪೋರ್ಟ್ ಇರಲ್ಲ, ಮನೆಯವರು, ಇನ್ನೊಂದು ಮತ್ತೊಂದು, ಸಮಾಜ ಯಾವುದೂ ಸಪೋರ್ಟಿಗೆ ನಿಂತ್ಕೊಳ್ಳಲ್ಲ. ಸೊ ಅವ್ರಿಗೆ ಯಾರು ಸರ್ ಸಪೋರ್ಟ್ ಅಂತಂದ್ರೆ ದೇವರು ಅಂತ ನಂಬಿರ್ತಾರೆ ಅವರು. ಸೊ ದೇವರು ಕೈ ಬಿಡಬಾರ್ದಲ್ಲ ಅವ್ರಿಗೆ. ಸೊ ಆ ಕಾನ್ಸೆಪ್ಟ್ ಅಲ್ಲಿ ಬರಿತೀನಿ ಅಂತ. ಸೊ ಅಲ್ಲೇ ಒಂದು ನೋಡಿ, ಅವ್ನ ತಲೆಯಲ್ಲಿ ಒಂದು ಡೈರೆಕ್ಟರ್ ಬಂದು ಆ ಕಾನ್ಸೆಪ್ಟ್ ಬಂದಿದ್ಕೇನೆ ಅಷ್ಟು ಚೆನ್ನಾಗಿರೋ song. Nagu, thank you so much. Again ನಾವು ಫಸ್ಟ್ ವರ್ಷನ್ ಕನ್ನಡ ಬರೆದ್ರು ಕೂಡ ತಮಿಳಲ್ಲಿ ಕಾರ್ತಿಕ್ ನೇತಾ ಅವರು ಲಿರಿಕ್ಸ್ ಬರೆದ್ರು. ಅವರು ತುಂಬಾ ಫೇಮಸ್ ತಮಿಳ್ನಾಡಲ್ಲಿ. ನಿಮಗೆ ನೈಂಟಿ ಸಿಕ್ಸ್ ಅಂತ ಒಂದು ಸಿನಿಮಾ ಗೊತ್ತಿರ್ಬೋದು, ಬಿಗ್ಗೆಸ್ಟ್ ಬ್ಲಾಕ್ ಬಸ್ಟರ್ ಸಿನಿಮಾ. ಅಲ್ಲಿ ಸಾಂಗ್ಸ್ ಅಂಡ್ ಲಿರಿಕ್ಸ್ ಇಂದಾನೆ ತುಂಬಾ ಹೆಸರುವಾಸಿ ಆಗಿತ್ತು. ಸೊ ಅದರದ್ದು ಲಿರಿಕ್ಸ್ ರೈಟರ್ ಅವರು, ಇಡೀ ಸಿನಿಮಾ ಅವರೇ ಬರೆದಂತ ಲಿರಿಕ್ಸ್. ಸೊ ಇಮಾನ್ ಸರ್ ಎಲ್ಲ ಇವು ಚೆನ್ನಾಗಿರ್ತಾರೆ ಬರ್ಸಿ ಅಂತ. ಅಂದ್ರೆ ಇದೊಂದು ಡಬ್ಬಿಂಗ್ ಸಿನಿಮಾ ಅಲ್ಲ, ಇದು ಒಂದು ಸ್ಟ್ರೈಟ್ ಸಿನಿಮಾ ಏನಾಗುತ್ತೆ ಹಂಗೇನೆ ವರ್ಕ್ ಮಾಡಿರೋದು. ನೀವು ತೆಲುಗು ನೋಡಿದಾಗ್ಲೂ ಅಷ್ಟೇ, ಕಾಸರ್ಲ ಶ್ಯಾಮ್ ಅವರು ಒಂದು national award winner lyric writer, top one of the top lyricist ಅವರು. ನಾವು ರಾಬರ್ಟ್ ಮಾಡಿದಾಗ ಕಣ್ಣೆದುರಿಂದಿ ಅವರೇ ಬರ್ದಿದ್ರು ನನಗೆ. ಸೊ ಅವಾಗ ಕೂಡ ಅವ್ರು ಬರ್ದಿದ್ರು. ಹೌದಾ? ಅವನಾ ನೋಡಿ, ನ್ಯಾಷನಲ್ ಅವಾರ್ಡ್ ಯಾವ ಸಾಂಗ್ ಬಂತು ಲಿರಿಕ್ಸ್ ರೈಟರ್, ಆ ಸಾಂಗ್ ಕೂಡ ಮಂಗ್ಲಿ ಅವರೇ ಹಾಡಿದಾರಂತೆ. Madam, congratulations to you also. Balagam ಅಂತ ಒಂದು ಸಿನಿಮಾಗೆ ಬಂದಂತ ನ್ಯಾಷನಲ್ ಅವಾರ್ಡ್ ಅದು. ಸೊ ಈ ತರದವರೆಲ್ಲ ಟೀಮ್ ಅಲ್ಲಿ ಇದ್ದಾರೆ ಅನ್ನೋದಕ್ಕೆ ಬಹಳ ಖುಷಿ ಆಗುತ್ತೆ. ಸೊ ಅದ್ಭುತವಾದಂತ ಲಿರಿಕ್ಸ್ ಬರ್ದಿದ್ದಾರೆ. ಅಂಡ್ ಮಂಗ್ಲಿಯವ್ರ ಬಗ್ಗೆ ನಾನು ಜಸ್ಟ್ ಅವಲೇ ಕೂಡ ಹೇಳಿದೆ ನಾನು. ಅಂದ್ರೆ ಅವ್ರಿಗೆ ಈ ಸಿನಿಮಾ ಮೇಲೆ ಪ್ರೀತಿ, ಈ ಸಾಂಗ್ ಮೇಲೆ ಎಷ್ಟು ಪ್ರೀತಿ ಇದೆ ಅಂತಂದ್ರೆ ನಾನು ಹೇಳ್ತೀನಿ ಕೇಳಿ. ಅವರು ಇವತ್ತು ಈ ಇವತ್ತು ಈ ಇವೆಂಟ್ ಬರೋದೇ ಸಖತ್ ಕಷ್ಟ. ಇವತ್ತು ಸಾಯಂಕಾಲ ಅವ್ರಿಗೆ ಫಿಲಮ್ ಫೇರ್ ಇದೆ, ಇವೆಂಟ್ ಇದೆ. ಅವ್ರ ಫಿಲಮ್ ಫೇರ್ ಇವೆಂಟ್ ಆರು ಗಂಟೆಗೆ ಅವ್ರು ಹೈದರಾಬಾದ್ ಅಲ್ಲಿ ಇರಬೇಕು. ಆದ್ರೂ ಕೂಡ ಸರ್ ನಾನು ಬೆಳಗ್ಗೆ ಫ್ಲೈಟ್ ತಗೊಂಡು ಇಲ್ಲಿ ಬಂದು ಅಟೆಂಡ್ ಮಾಡಿ ವಾಪಸ್ ಹೋಗ್ತೀನಿ ಸರ್ ಅಂತಂದ್ರೆ, ಅಂದ್ರೆ ಅಷ್ಟು ಪ್ರೀತಿ ಅವ್ರಿಗೆ ಈ ಸಾಂಗ್ ಮೇಲೆ. Thank you so much madam, thank you. And ಅವ್ರು ನನ್ಗೆ ಯಾವಾಗ ಹೇಳ್ತಿರ್ತಾರೆ, ಸರ್ ಕನ್ನಡ ಇವೆಂಟ್ ಏನಾದ್ರೂ ನಾನು ಮಾಡ್ಬೇಕು ಬರ್ಬೇಕು ಅಂತ ಇರ್ತೀನಿ ಸರ್, ನನಗೆ ಏನೋ ಅಲ್ಲಿ ಕೊಡುವಂತ ಪ್ರೀತಿ ನನಗೆ ಬೇರೆ ಎಲ್ಲೂ ಸಿಗಲ್ಲ ಅಂತ ಅನ್ಸುತ್ತೆ ಸರ್ ನಾನು.
ಅಣ್ಣ, ಅದ್ರ ಮೇಲ್ಗಡೆ ಫಸ್ಟ್ ಫ್ಲೋರು ಲೆಫ್ಟ್ ಸೈಡ್ಗಿದೆ.
ಸೊ ನಾವು ಕಾಟೇರ ಮಾಡ್ಬೇಕಾದ್ರೂ ಅಷ್ಟೇ, ಬೇರೆ ಯಾವ್ದೋ ಸಾಂಗ್ ರೈತರ ಸಾಂಗ್ ರಿಲೀಸ್ ಮಾಡ್ತಿದ್ವಿ, ಆ ಇವೆಂಟ್ ಕೂಡ ಅವ್ರು ಹೈದರಾಬಾದಿಂದ ಬಂದಿದ್ರು ನನಗೆ ಅವಾಗ.
ನಿಮ್ಮಲ್ಲಿದೆ, ಫಸ್ಟ್ ಫ್ಲೋರ್. ನೀವು ಅಲ್ಲೇ ಇದ್ದೀರಾ? ಹಾಂ, ಸರಿ.
So she has that extreme love madam.
ಹಾಂ, ಕಳಿಸ್ತೀನಿ.
Even ಕನ್ನಡಿಗರ ಪರವಾಗಿ thank you so much. ನಿಮ್ ಸಾಂಗ್ಸ್ ಎಲ್ಲ ಎಂಜಾಯ್ ಮಾಡ್ಕೊಂಡು ಬಂದಿದ್ವಿ ನಾವು. And your as Imman sir said, you are blessed and we are all proud that your voice is there in our film. So thank you so much in all three language your sir.
Second.
Thank you so much and thanks for the trouble you took. మీరు ఎంత ట్రబుల్ తీసుకున్నారు, thank you so much. అది అవుట్పుట్ చాలా బాగా వచ్చింది, thank you. And ಅದಾದ್ಮೇಲೆ ಇಮಾನ್ ಸರ್, ಇಮಾನ್ ಸರ್ ನನ್ಗೆ ಗೊತ್ತಿಲ್ಲ, I am sure he'll not know this. ನಾನು ಫಸ್ಟ್ ಇಮಾನ್ ಸರ್ ಒಂದು ಕೋಪದಿಂದ ಶುರುವಾಗಿದ್ದು ನನ್ನ ಅವ್ರ ಬಗ್ಗೆ ಒಂದು ಕನೆಕ್ಷನ್ ನನಗೂ ಇಮಾನ್ ಸರ್ಗೂ ಒಂದು ಕೋಪದಿಂದ ಶುರು ಆಗುತ್ತೆ ನನಗೆ. ಯಾಕೆ ಅಂತಂದ್ರೆ, ನಾವು ಒಂದು ಫಿಲಮ್ ಮಾಡ್ತಿರ್ತೀವಿ, ನಂದ ಡೈರೆಕ್ಟ್ ಮಾಡ್ತಿರ್ತಾನೆ ಅಧ್ಯಕ್ಷ ಅಂತ ಒಂದು ಫಿಲಮ್, ಅದೊಂದು ರೀಮೇಕ್, ಹೊರತು ಬರದ ವಾಲಿಬರ್ ಸಂಘಮ್ ಅಂತ ಒಂದು ರೀಮೇಕ್. ಅದ್ರದ್ದು music director D Imman sir. ಆ ಸಿನಿಮಾ ಸಾಂಗ್ಸೇ ಬ್ಲಾಕ್ ಬಸ್ಟರ್ ಆಗ್ಬಿಟ್ಟಿದೆ. ನಾವು ಆ ಸಾಂಗ್ಸ್ ತಗೊಳಂಗಿಲ್ಲ, ಈ ಕಾಪಿ ರೈಟ್ ಆಕ್ಟ್ ಏನೇನೋ ಇರುತ್ತೆ. ನಾವು ಕನ್ನಡದಲ್ಲಿ ನಾವು ಫ್ರೆಶ್ ಸಾಂಗ್ ಮಾಡಬೇಕು. ನಾನು ಅರ್ಜುನ್ ಕಂಪೋಸಿಂಗ್ ಕೂತಾಗಿಲ್ಲ, ಇವಯ್ಯ ಏನಯ್ಯ ಇಷ್ಟೊಂದೆಲ್ಲ ಹಿಂಗ್ ಮಾಡ್ಬಿಟ್ಟಿರ್ತಾನೆ, ನಾವ್ ಹಿಂಗ್ ಮಾಡೋದ್ ಬೇರೆ ಸಾಂಗು, ನಾವ್ ಹಿಂಗ್ ಮಾಡೋದ್ ಬೇರೆ song. Sir, used to scold you sir, sorry, but <laughs> I ask you sorry, but used to scold sir. ನೀವು ಒಂದು ಇಳೆಯರಾಜ ಸರ್ ತರ ಒಂದು ಕಂಪೋಸಿಂಗ್ ಆಗ್ಬಿಡುತ್ತೆ, ನಾವ್ ಹಿಂಗ್ ಮಾಡೋದು. ಅಂಡ್ ರೈಟ್ ಮೇಡಮ್, అలాంటిది ఒక కంపోజింగ్ ఉంటుంది ಏನು ಅಂತಂದು. Then again we tried our best sir in Adhyaksha, and God was kind to us also. That film also did very good and that songs also did very good for us. So ಹಾಗಾಗಿ ಅಲ್ಲಿಂದ ನನಗೆ ಅವ್ರ ಪರಿಚಯ ಇಲ್ಲ ಅಂತಂದ್ರು ಕೂಡ ಆ ಜರ್ನಿ ಹಂಗೆ ಶುರುವಾಗಿದ್ದು. ಸೊ ಅಲ್ಲಿಂದ ಅವ್ರು ಆದ್ಮೇಲೆ ಕನ್ನಡಕ್ಕೆ ಬಂದಾಗ ಕೂಡ, ಅಂದ್ರೆ ತಮಿಳಲ್ಲಿ ಎಲ್ಲ ಸಾಂಗ್ಸ್ ನಾವು ಎಂಜಾಯ್ ಮಾಡ್ಕೊಂಡ್ ಬಂದಿದೀವಿ. ಅದು ಕನ್ನಡದಲ್ಲಿ ಬಂದಾಗ ಕೂಡ ಅವರು ಕೋಟಿ ಒಬ್ಬ ಟು ಫಸ್ಟ್ ಟೈಮ್ ಮಾಡಿದಾಗ ಅದ್ರಲ್ಲಿ ನಮ್ಮ ಫೇವ್ರೇಟ್ ಸಾಂಗ್ ಪ್ರಪಂಚ ನೀನೆ ಅಂತ ಒಂದು ಸಾಂಗ್, ತುಂಬಾ ಅದ್ಭುತವಾದಂತ ಕಂಪೋಸಿಂಗ್. ಅದಾದ್ಮೇಲೆ ನಟ ಸಾರ್ವಭೌಮನು ಅಷ್ಟೇ, ಎಲ್ಲ ಅಷ್ಟು ಚೆನ್ನಾಗಿ ಮಾಡ್ಕೊಂಡ್ ಬಂದಿರಲ್ಲ. ಈ ಕತೆ ಕೇಳಿದಾಗ ಯಾವಾಗ ಇದೊಂದು ಬಾರ್ಡರ್ ಕತೆ, ತಮಿಳು ಕನ್ನಡ ಎರಡು ಫ್ಲೇವರ್ ಇದೆ ಅಂತಂದಾಗ ನಾನು ಪುನೀತ್ಗೆ, ಪುನೀತ್ ಇಮಾನ್ ಸರ್ ಹೋದ್ರೆ ಚೆನ್ನಾಗಿರುತ್ತೆ ಅಂತ, ಬಟ್ ಬಿಸಿ ಇರ್ತಾರೆ, ಬಟ್ will approach ಅಂತಂದ್ವಿ. ಅವರು he was very kind enough to agree. Sir, ನನ್ಗೆ ಒಂದು ಟೈಮ್ ಲೈನ್ ಇದೆ, ಈ ಟೈಮ್ ಲೈನ್ ಅಲ್ಲಿ ಓಕೆ ಅಂತಂದ್ರೆ ನಾನು ಮಾಡ್ಕೊಡ್ತೀನಿ ಅಂತಂದ್ರು. ನಾವು ಸರ್ ಖಂಡಿತವಾಗ್ಲೂ ಮಾಡ್ತೀವಿ ಅಂತ ಹೇಳಿ, so he came on board and has given amazing songs. Thank you so much sir. So ಇವತ್ತು ಏನು ನಮ್ಮ ಸಿನಿಮಾಗೆ ಇನ್ವಿಟೇಷನ್ ಇದೆ, ಅದು ಅವರ ಮುಖಾಂತರ ಅವ್ರ ಆ ಟೀಮ್ ಆಗಿ ಆ, ಬರ್ತಾ ಇದೆ. ಅಂಡ್ ಅಗೇನ್ ವಿಜುವಲ್ಸ್ ಬಗ್ಗೆ ಮಾತಾಡ್ತಿದ್ವಿ. ಅದ್ವೈತ್ ಅದ್ವೈತ್ ಕೂಡ ಆಫ್ಟರ್ ಸಪ್ತಸಾಗರ ಆದ್ಮೇಲೆ ಕೂಡ ಅವರು ತುಂಬಾ ಚಾಲೆಂಜಿಂಗ್ ಆಗಿ ತಗೊಂಡ್ರು ಇದು ಸ್ಕ್ರಿಪ್ಟ್ ಅನ್ನ. ಇನಿಷಿಯಲ್ ಸ್ಟೇಜ್ ಇಂದ ಸ್ಕ್ರಿಪ್ಟ್ ಅಲ್ಲಿ ಕೂತ್ಕೊಂಡು ಏನ್ ಮಾಡ್ಬೋದು, ಲೈಟಿಂಗ್ ಪ್ಯಾಟರ್ನ್. ಯೂಶಲ್ ಆಗಿ ಏನಂತಾರೆ, ರಾತ್ರಿ ಆರಾಮಾಗಿರುತ್ತೆ, ಖರ್ಚು ಕಮ್ಮಿ ಇರುತ್ತೆ ಅಂತ. ಖರ್ಚು ಜಾಸ್ತಿ ಇರೋದೇ ಅಲ್ಲಿ. ನಾವು ಬೇರೆ ಸ್ವಲ್ಪ forest back drop, natural lights ಏನೂ ಇರಲ್ಲ. ಸೊ ಲೈಟಿಂಗೇ ತುಂಬಾ ಚಾಲೆಂಜಿಂಗ್ ಆಗಿತ್ತು ಅದ್ವೈತ್ ಅವರಿಗೆ. ಅಂಡ್ ಅದನ್ನ ತುಂಬಾ ಪ್ಯಾಷನೆಟ್ ಆಗಿ ಅವರು, ಅವ್ರ ಟೀಮ್, ಅವರ ಅಸಿಸ್ಟೆಂಟ್ಸ್ ಎಲ್ಲರೂ ಕೂಡ ಅಷ್ಟು ಅದ್ಭುತವಾಗಿ ವಿಜುವಲ್ಸ್. ಇದೇನು ಇಮಾನ್ ಸರ್ ಡಿ ಐ ಆಗಿಲ್ಲ ಅಂತಂದ್ರು ಅಷ್ಟು ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ ಅಂತಂದ್ರೆ, that is that effort. And almost twenty four hours ಅಲ್ಲಿ sixteen hours, eighteen hours continuous ಎಲ್ಲರೂ ಕೆಲಸ ಮಾಡಿದ್ದಾರೆ. So thank you Adi for giving this wonderful output. And full the technical team, even Prakash sir ಆಗಿರ್ಬೋದು, ಎಡಿಟರ್ ಎಲ್ಲಾರು ಅಷ್ಟೇ ಎಫರ್ಟ್ ಹಾಕಿ ಈ ಸಿನಿಮಾ ನಾನೇ ನಂದು ನನ್ನ ಪ್ರೊಡಕ್ಷನ್ ನಾನು ಚೆನ್ನಾಗಿ ಮಾಡಬೇಕು ಅನ್ನೋದು ಬಿಟ್ಟು ಕೂಡ ಅವರೆಲ್ಲರೂ ಈ ಸಿನಿಮಾ ಚೆನ್ನಾಗಿ ಆಗ್ಬೇಕು, ಇದೇನೋ ಒಂದು ಒಳ್ಳೆ ಕಾಂಟೆಂಟ್ ಸಿಕ್ಕಿದೆ, ಒಳ್ಳೆ ಕತೆ ಸಿಕ್ಕಿದೆ, ಚೆನ್ನಾಗಿ ಆಗ್ಬೇಕು ಅನ್ನೋ ಎಂತೂಸಿಯಾಸಮ್ ಅಲ್ಲೇ ಕೆಲಸ ಶುರುವಾಗಿದೆ ಎಲ್ಲರಿಗೂ. ಅಂಡ್ ನಾವು ಲಾಸ್ಟ್ ಟೈಮ್ ಕೂಡ spoken about Rana and Priyanka, both are wonderful actors, wonderful human beings. ಈ ಸಿನಿಮಾಗೆ ಶಕ್ತಿ ಮೀರಿ ಕಷ್ಟಪಟ್ಟು ಕೆಲಸ ಮಾಡಿದ್ದಾರೆ. Not easy as an actors, ತುಂಬಾ ಈಸಿ ಇರಲಿಲ್ಲ ಅವ್ರಿಗೆ. ನಾವು ನಾವು ಹೋದಂತ ಲೊಕೇಶನ್ಸ್ ಆಗಿರ್ಬೋದು, ನಾವು ಶೂಟ್ ಮಾಡ್ತಿದ್ದ ಟೈಮಿಂಗ್ ಆಗಿರ್ಬೋದು, ಪ್ರತಿಯೊಂದು ತುಂಬಾ ಚಾಲೆಂಜಿಂಗ್. ನೀವು ಅಲ್ಲಿ ನೋಡಿದ್ರೆ ಅಲ್ಲಿ ಯಾವುದೋ ಒಂದು ನೀರೊಳಗೆ ಬಿದ್ದಿರ್ತಾನೆ ರಾಣ, ಅದೆಲ್ಲ ಡೂಪ್ ಹಾಕಕ್ಕಾಗಲ್ಲ, ಏನಿಲ್ಲ. He has done. ಅದು ಯಾವುದೋ ಮಧ್ಯರಾತ್ರಿ ಕೊರಿತಾ ಇರುತ್ತೆ ಚಳಿಯಲ್ಲಿ, ಆ ಟೈಮಲ್ಲಿ ಮಾಡಬೇಕು. ಈವನ್ ಪ್ರಿಯಾಂಕಾ ಆಗಿರ್ಬೋದು ಫಾರ್ that matter, ಒಂದು ದಿನ ಒಂದು ಏನು ನಾವು ಡೌಟ್ ಪಡ್ದಂಗೆ ತುಂಬಾ ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ. So thank you Priyanka again, and thank you Rana. So ಈ ಥರದೊಂದು ಅದ್ಭುತವಾದ ಟೀಮು ಇವತ್ತು ಸಾಂಗ್ ಬರೋದಕ್ಕೆ ಕಾರಣ ಆಗಿದೆ. ಅಂಡ್ ಒಂದು ಪ್ರಾಡಕ್ಟ್ ನಾವು ಎಷ್ಟು ಇಂಪಾರ್ಟೆಂಟು, ಆ ಪ್ರಾಡಕ್ಟ್ನ ಜನಕ್ಕೆ ತಲುಪಿಸೋದು ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ಅದರಲ್ಲಿ ನನಗೆ ತುಂಬಾ ದೊಡ್ಡ ಕನ್ನಡ ಶಕ್ತಿಯಾಗಿ ನಿಂತಿರೋದು ನಮ್ಮ ಜಗದೀಶ್ ಸರ್ ಡಿಸ್ಟ್ರಿಬ್ಯೂಟರ್. ಒಂದು ಸಿನಿಮಾನ ಏನು ವಿಜುವಲ್ಸ್ ವಿಜುವಲ್ಸ್ ಏನು ನೋಡಿದೆ, ಅವ್ರು ಬಂದು ನಾನು ಈ ಸಿನಿಮಾ ತಗೋತೀನಿ ಅಂತ ಹೇಳಿ ಒಂದು ಅಡ್ವಾನ್ಸ್ ಕೊಟ್ಟ ಮೇಲೆ ಟೀಸರ್ ನೋಡಿದ್ರು. ನಾನು ಟೀಸರ್ ನೋಡಿ ಸರ್, ನಾನು ಟೀಸರ್ ನೋಡಲ್ಲ ಸರ್, ನೀವು ಆಮೇಲೆ ಓ ಟೀಸರ್ ನೋಡಿ ಸಿನಿಮಾ ತಗೊಂಡೆ ಅಂತ ಅಂತೀರಾ ನೀವು ನನಗೆ ಅಂತಂದು ನನ್ಗೆ ಅಡ್ವಾನ್ಸ್ ಕೊಟ್ಟ ಮೇಲೆ ಅವರು ಟೀಸರ್ ನೋಡಿ ಸಿನಿಮಾ ಚೆನ್ನಾಗಿದೆ ಸರ್ ಅಂತಂದಿದ್ದು. ಸೊ ಆ ತರದೊಂದು ವ್ಯಕ್ತಿ. We have a good plan of release. ಇವಾಗ tentatively September first week of September ಅಂತ ರಿಲೀಸ್ ಅನ್ಕೋತಾ ಇದ್ದೀವಿ. ಆ, ಅತಿ ಶೀಘ್ರದಲ್ಲಿ ಅಫಿಷಿಯಲ್ ಒಂದು ಡೇಟ್ ಅನೌನ್ಸ್ ಮಾಡ್ತೀವಿ ನಾವು. ಆ, ಹಾಗಾಗಿ thank you Jagadish sir and Jadesh is our team. ನಮ್ಮ ನಮ್ಮ ಸಿನಿಮಾ ಜಡೇಶ್ ಸಿನಿಮಾ ಅಂತ ಸಪ್ರೇಷನ್ ಏನಿಲ್ಲ, ಯಾವಾಗಿದ್ರು ಅದು ಒಂದೇ ಸಿನಿಮಾ ಥರನೇ ಟ್ರಾವೆಲ್ ಮಾಡ್ತಾ ಇರ್ತೀವಿ. ಅಂಡ್ ಇನ್ನೊಂದು ತುಂಬಾ ಇಂಪಾರ್ಟೆಂಟ್ ನನಗೆ ಈ ಈ ಸಿಚುವೇಶನ್ ಏನು ಅಂತಂದ್ರೆ, ಆ, ಆನಂದ್ ಆಡಿಯೋ ಶ್ಯಾಮ್ ಸರ್ ನೆನ್ಸ್ಕೋಬೇಕು ನಾನು. ಯಾಕೆ ಅಂತಂದ್ರೆ ಸಿಂಗರ್ಸು ಈ ತರ ಹೊಸ ಹುಡುಗರಿಗೆ ಅಂತಂದಾಗ ಸಿದ್ದು ಶ್ರೀರಾಮ್ ಆಗಿರ್ಬೋದು, ಮಂಗ್ಲಿ ಅವರಾಗಿರ್ಬೋದು, ಎಲ್ಲ ಈ ತರ ಸಿಂಗರ್ಸ್ ಬೇಕು ಅಂತಂದಾಗ ಅವ್ರು ನಂಗೆ ನಿಂತ್ಕೊಂಡ್ರು, ಸರ್ ಮಾಡಬೇಕು ಸರ್, ಹೊಸ ಹುಡುಗರಿಗೆ ಈ ತರ ನಾವು ಪ್ಯಾಕಿಂಗ್ ಇದ್ರೆ ಚೆನ್ನಾಗಿರುತ್ತೆ ಸರ್ ಸಿಂಗರ್ಸ್ ಎಲ್ಲ, ನಾನು ಸಪೋರ್ಟ್ ನಿಂತ್ಕೋತೀನಿ, ನೀವು ಮಾಡಿ ಅಂತಂದ್ರು. So thank you Anand Audio and Shyam sir. And ಇಷ್ಟೆಲ್ಲ ಜನ ನನಗೆ ನನ್ನ ನನ್ನ ಜೊತೆ ಟೆಕ್ನಿಷಿಯನ್ಸ್ ಎಲ್ಲರೂ ನಾನು ಹೇಳಿದ್ದು ನಾನು ಟೈಮ್ ಕೊಡ್ತೀನಿ, ನಾನು ಅಷ್ಟು ಚೆನ್ನಾಗಿ ಮಾಡ್ತೀನಿ ಅಂತೆಲ್ಲ. ಇದಕ್ಕೆಲ್ಲ ದೊಡ್ಡ thanks ನನ್ನ ವೈಫಿಗೆನೆ. ಯಾಕಂದ್ರೆ ಅಲ್ಲಿ ಕೊಡ್ಬೇಕಾಗಿರೋ ಟೈಮು, ಅಲ್ಲಿ ಕೊಡ್ಬೇಕಾಗಿರೋ ಎಫರ್ಟ್ ಎಲ್ಲಾನು ತಗೊಂಬಂದು ಇಲ್ಲಿ ಹಾಕಿದ್ದೀನಿ ಪಾಪ. ಸೊ ನಾನೇ ಮಾತಾಡ್ಬೇಕಲ್ವಾ ಅದನ್ನ. ಸೊ ಆತರ ಝೀರೋ ಕಂಪ್ಲೇಂಟ್ಸ್ ಇಲ್ಲ, ಚಿಕ್ಕ ಚಿಕ್ಕ ಕಂಪ್ಲೇಂಟ್ಸ್ ಇರುತ್ತೆ, ಬಟ್ ಆದ್ರೂ ಕೂಡ ನಾನು ಆದ್ರೂ ಕೂಡ she's been very supportive. She knows luckily ಅವರು ಸಿನಿಮಾ ಗೊತ್ತಿರೋದ್ರಿಂದ, ಸಿನಿಮಾ ಹೆಂಗ್ ವರ್ಕ್ ಆಗುತ್ತೆ ಅನ್ನೋದು ಗೊತ್ತಿರೋದ್ರಿಂದ she's been very supportive and thank you so much ಬಂಗಾರ.